ಜಯವಾಗಲಿ ಎನ್ನುವ ಜಯಘೋಷ ನೋಡಿದೆಯಲ್ಲ?
ಹೌದು, ಹಾ ನೋಡ್ತಾ ಇದ್ದೇನೆ, ಏನೋ ಕಾಣ್ತಾ ಉಂಟು.
ಏನ್ ನೋಡ್ತಾ ಇದ್ದೆ? ಏ, ಎಲ್ಲಿದ್ದ ಎಲ್ಲಿಗೆ ನೋಡಿದ್ರು ತಲೆ ಕಾಣ್ತಾ ಉಂಟು.
ಹಾ, ಇಷ್ಟು ತಲೆ ಸೇರಿಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ.
ವ್ಯವಸ್ಥೆ ಕಡಿಮೆ ಆಯ್ತೇನೆ ನಿನ್ನದ್ದಿವತ್ತು?
ಎಂತ ಇಲ್ಲಪ್ಪ ಪಾಪ.
ಆ ಸುಂದ, ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು ನೋಡ.
ಓ ಏನು?
ಜಯಘೋಷ ಅಂತ ಹೇಳಿದ್ರೆ ಇದು ನಮ್ಮ ಪಾಲಿಗೆ.
ಹೌದು, ಅಂಧಕಾಸುರನಿಗೆ ಜೈಲಾಗ್ಲಿ,
ಏ, ಎಂತದದು?
ಇದು ಹಾ ಅದೇ ಆಗ್ಲಿ.
ಜಯವಾಗಲಿ. ಭೂಮಿ ಬಾಯಿ ಬಿರಿಯುವ ತರದಲ್ಲಿ ಮೊಳಗುತ್ತಾ ಇದೆ, ಕುಂಬಿನಿಯಿಂದ ಅಂಬರದವರೆಗೆ ಮೊಳಗುತ್ತಾ ಇದೆ.
ಹೌದು, ಹಾ
ಯಾರಿಗಾದ್ರೂ ಏನಾದ್ರೂ ನಷ್ಟ ಆಗಿದೆಯಾ?
ಇಲ್ಲಿವರೆಗೆ ನಷ್ಟ ಆಗ್ಲಿಲ್ಲ.
ಆಗುವುದಿಲ್ಲ.
ಹಾ, ಮತ್ತೆ ನೀವಿದ್ದ ಮೇಲೆ ಯಾರಿಗೂ ನಷ್ಟ ಆಗುದಿಲ್ಲ.
ನಮ್ಮ ಸಂಭ್ರಮಾಚರಣೆಯಲ್ಲಿ ಯಾರಿಗೂ ನಷ್ಟ ಆಗುವುದಿಲ್ಲ, ಅಷ್ಟು ವ್ಯವಸ್ಥೆ ಇರ್ತದೆ.
ಭಾಷೆ ಬರುವುದಿಲ್ಲ, ಇವನಿಗೆ ಬರುವುದು ಕನ್ನಡ.
ಹ ಹ ಹ ಹ ಏನಂತೆ?
ಹಾಗಾಗಿ ಈ ಕೊಂಕಣಿ ಬರುವವ ಕನ್ನಡ ಬರುವವನಲ್ಲಿ ಹೋಗಿ ಕೇಳ್ದ ಅಂತ. ಆ ಕನ್ನಡ ಬರುವವ ಸಸಿ ನಡ್ತಾ ಇದ್ದ ಅಂತ, ಸಸಿಯನ್ನ ನಡ್ತಾ ಇದ್ದ.
ಹಾ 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 ಹಾಗೆ ಹಾಗೆ. ಹಾ
ಈ ಕೊಂಕಣಿ ಬರುವವ ಹೋಗಿ ಕೇಳ್ದ ಅಂತ, ಕಿತ್ರೆ ಅಂದ ಅಂತ, ಕಿತ್ರೆ ಅಂದ ಅಂತ,
ಹಾ ಹಾ ಕಿತ್ತರೆ ಸತ್ತ ಹೋಗ್ತದೆ.
ಅಲ್ಲ ಕಿತ್ರೆ ಅಂದ. ಆಗ ಅವ ಹೇಳ್ದ ಅಂತೆ, ಪುಣ್ಯಾತ್ಮ ಈಗ ಮಾತ್ರ ನಡೀತಿದ್ದೆ, ಇಷ್ಟು ಬೇಗ ಎಂತ ಕೀಳುದ, ಇನ್ನು ಮೂರ್ ತಿಂಗಳಾಗ್ಬೇಕಂದ.
ಹಾ, ಅಲ್ಲ, ನಾ ತಿಳ್ಕೊಂಡದ್ದು ಅದೇ ಮತ್ತೀಗ.
ಮತ್ತಿವ ಹಾಗೆ ಕಿತ್ರೆ ಅಂದಂತೆ.
ಹಾ
ನೋಡ, ಸುಮ್ಮನೆ ನನ್ನ ತಲೆ ಹಾಳು ಮಾಡ್ಬೇಡ, ಈಗ ಮಾತ್ರ ನಡ್ತಿದ್ದೆ, ನಡ್ಲಿಕ್ಕೆ ಬಹಳ ಖರ್ಚು ಮಾಡಿದ್ದೆ, ಮತ್ ಕೀಳುದಿಲ್ಲ ಅಂದಂತೆ.
ಹಾ
ಮತ್ತಿವ ಕಿತ್ರೆ ಅಂದಂತೆ.
ಹಾ
ಮೂರ ಕಾಸ್ನವನೇ ನಿನ್ನ ತಲೆಯೇ ಕಿತ್ತತೆ ಈಗ ಅಂದ ಸಿಟ್ಟಲ್ಲಿ.
ಅಂದ್ರೆ ನಾವು ಕೇಳದ್ದು ಹಾಗಲ್ಲ.
ಅಂದ್ರೆ ಇವ್ ಅಂದ್ರೆ ಇವನ್ ಕೇಳದ್ದು ಎಂತದ್ದು ಅಂತ. ಇವನಿಗೆ ಅವನ ಭಾಷೆ ಬರುವುದಿಲ್ಲ, ಅವನಿಗೆ ಇವನ ಭಾಷೆ ಬರುವುದಿಲ್ಲ.
ಅಂದ್ರೆ ಒಳ್ಳೆಯನ ಸೇಬು ಹೀಗೆ ಪರಸ್ಪರ ಸಿಕ್ಕರೆ ಕಿತ್ತರೆ ಇರಬಹುದು, ಕ್ರಮ ಕ್ರಮ ಇರಬಹುದು.
ಅವ ಹಾ ಹೀಗೆ ಹಾಕಿ ಇರ್ಬೋದು. ಈ ಈಗ ನಿಮ್ ಬಗ್ಗೆ ಕೊಂಕಣಿ ಬಾ ತೆಕ್ಕ ಸಮನಾರೆ ಅಂದ್ರೆ ಅರ್ಥ ಎಂತದ್ದು?
ಈಗ ನನ್ನ ಬಗ್ಗೆ ಅಂತ ಹೇಳಿದೆ ನೀನು, ನಂಗೆ ಗೊತ್ತಿಲ್ಲ.
ನಿಮಗೆ ಸರಿ ಸಮರಿಲ್ಲ
ಯಾವ ಸತ್ತವ ಹೇಳಿದವ ಹಿಂಗಲ್ವಾ ಅಂತಲ್ವೇ?
ಅಂದ್ರೆ ನಿಮಗೆ ಸರಿ ಸಮರ್ ಯಾರೂ ಇಲ್ಲ ಅಂತ.
ಇಲ್ವಾ ಇಲ್ಲಿ ಎಂತ ಅಂದ್ರು ಅವರು?
ವಾ, ನಿಮಗೆ ಸರಿ ಒಬ್ಬ ಹೇಳಿ ಈ ಕಡೆ ಹೋದಲ್ಲಿ ಹೇಳಿದ್ದು ನಿಮಗೆ ಸರಿ ಇಲ್ಲ, ಆ ಕಡೆ ಇದ್ದವು ತೆಕ್ಕ ಸಮನಾರೆ ಅಂದ,
ಅಲ್ಲ, ಅವ್ರು ಅವ್ರು ಹೇಳ್ದಾಗ ಹೇಳು, ಸರಿ ಇಲ್ಲ ಅಂತ ಕನ್ನಡದಲ್ಲಿ ಹೇಳ್ದ. ಎರಡು ಸೇರಿಸಿದ್ರೆ ಎಂತಾಯ್ತು?
ನಿಮಗೆ ಸರಿ ಸಮ ಇಲ್ಲ,
ಸರಿ ಸಮಾನರಿಲ್ಲ.
ಯಾರಿಲ್ಲ.
ನೋಡಿದೆ ಏನು ಸುಂದಾಯ್ ತೈಯತ್ತದಿಂದ ಇತ್ತದಿಂದ ತ ತೈಯತ್ತ ತಾದೆ ಏ ತತ್ತ ತಾದೆ ಏ ಏ ಏ ಆ ತೈದದಿಂದ ತ ನೋಡಿದೆ ಏನು ಸುಂದ, ನೋಡಿದೆ ಏನು, ನೋಡಿದೆ ಏನು, ಏನು ನೋಡಿದೆ ಏನು ಸುಂದ. ನೋ.